ನಮಸ್ಕಾರ ಸ್ನೇಹಿತರೆ, Akshaya Creationsಗೆ ಸ್ವಾಗತ. ಇವಾಗ ನಾನು ನಿಮಗೆ ಒಂದು ಗ್ಯಾರಂಟೀಡ್ ಓಲೆಗಳನ್ನೆಲ್ಲ ತೋರಿಸ್ತಾ ಇದ್ದೀನಿ. ಎಷ್ಟು ವೆರೈಟೀಸ್ ಮಾರ್ಕೆಟಿಗೆ ಬಂದಿದೆ ಅಂದರೆ ಕಣ್ಣಿಗೆ ಬೇಕಾದಷ್ಟು ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದು ಎಲ್ಲ ತುಂಬ ಕಡಿಮೆ ಬೆಲೆಯಲ್ಲೇ ಇರುತ್ತೆ. ಈಗಂತೂ ಚಿನ್ನ ಗಗನಕ್ಕೇರಿದೆ, ಕೊಂಡ್ಕೊಳ್ಳೋದು ಕಷ್ಟ. ಹಾಗಾಗಿ ಈ ಆರ್ಟಿಫಿಷಿಯಲ್ ಓಲೆಗಳನ್ನೇ ಎಷ್ಟೊಂದು ಜನ ಹಾಕ್ಕೊಂಡು ಅವ್ರ ಆಸೆನ ತೀರಿಸ್ಕೋತಾರೆ. ಆ ಥರದ ಓಲೆಗಳನ್ನ ನಿಮಗೆ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ. ಇದರಲ್ಲಿ ರಿಂಗ್ ಟೈಪ್ ಇರುತ್ತೆ, ಓಲೆ ಟೈಪ್ ಇರುತ್ತೆ, ಏನೇನು ಬೇಕು, ಯಾವ್ಯಾವ ಕಲರ್ ಬೇಕು, ನಿಮ್ಮ ಸೀರೆಗೆ ಮ್ಯಾಚಿಂಗು, ಡ್ರೆಸ್ಗೆ ಮ್ಯಾಚಿಂಗು ಎಲ್ಲ ಥರದ್ದು ಹಾಕ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಇದು ಇವಾಗ ತುಂಬ ಟ್ರೆಂಡ್ ಇದೆ, ಎಷ್ಟೊಂದು ಚೆನ್ನಾಗಿರುತ್ತೆ ಇದು. ಈ ಥರದ್ದು ಅಷ್ಟೇ ನೋಡಿ. ಇದೆಲ್ಲ ಏಡಿ ಸ್ಟೋನ್ ಅಂತ, ಇದೆಲ್ಲ ತುಂಬ ಚೆನ್ನಾಗಿ ಕೆಲಸ ಚೆನ್ನಾಗಿ ಮಾಡಿರ್ತಾರೆ. ಒಂದು ಚೂರು ಬಟ್ಟೆಗಳಿಗೆ ಸಿಕ್ಕಾಕೊಳ್ಳಲ್ಲ, ಮತ್ತು ಯಾವುದೇ ಥರದ್ದು ಡ್ಯಾಮೇಜಸ್ ಆಗಲ್ಲ. ಮತ್ತು ಇದು ಆರು ತಿಂಗಳ ಗ್ಯಾರಂಟಿ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೀವು ನೋಡ್ತಿದ್ದೆ ರಿಂಗು, ಇದು ಅಷ್ಟೇ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿರುತ್ತೆ. ಕಿವಿಗೆ ಹಾಕ್ಕೊಂಡ್ರೆ ನಿಜವಾಗ್ಲೂ ಚಿನ್ನದ್ದೇ ಏನೋ ಅನ್ನೋ ಭಾವನೆ ಬಂದ್ಬಿಡುತ್ತೆ, ಯಾರಿಗೂ ಗೊತ್ತಾಗೋದೇ ಇಲ್ಲ ನೋಡಿ. ಇದು ಓಲೆಗಳಿಗೆ ಇರುವಂಥ ಪ್ಲೇಟ್ಸು, ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನೀವು ಚಿನ್ನದ ಓಲೆಗೂ ಕೂಡ ಇದನ್ನು ಮಾ ಜೋಡಣೆ ಮಾಡಿಕೊಂಡು ಹಾಕ್ಕೋಬೋದು, ಇದು ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ನಿಮಗೆ ಹಸಿರು ಕಲರು, ಕೆಂಪು, ನೀಲಿ ಎಲ್ಲ ಥರದ್ದು ಸಿಗುತ್ತೆ ಪ್ಲೇಟು, ಯಾವ್ದು ಬೇಕಾದರೂ ಹಾಕ್ಕೋಬೋದು. ಇದು ನೋಡಿ ಲ್ಯಾವೆಂಡರ್ ಕಲರ್ ಓಲೆ ನಾನು ತೋರಿಸ್ತಾ ಇದ್ದೀನಿ, ಎಷ್ಟು ಕ್ಯೂಟಾಗಿರುತ್ತೆ ನೋಡಿ. ಇದು ಇದು ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಸೀರೆ ಮ್ಯಾಚಿಂಗ್ ಮಾಡಿಕೊಂಡು ಹಾಕ್ಕೊಳ್ಬೋದು. ಇದರಲ್ಲೇ ಸ್ವಲ್ಪ ದೊಡ್ಡದು ಬೇಕು ಅಂದರೆ ಅವ್ರಿಗೂ ಸಿಗತ್ತೆ ನೋಡಿ. ಇದು ಎಷ್ಟು ಕ್ಯೂಟಾಗಿದೆ, ಚಿನ್ನದ ಜುಮ್ಕಿನೇ ಏನೋ ಅನ್ನೋ ಥರ ಎಷ್ಟು ಚೆನ್ನಾಗಿದೆ. ಇದು ಅಷ್ಟೇ ತುಂಬ ಕಡಿಮೆ ಬೆಲೆನೇ ಇರುತ್ತೆ, ನಿಮಗೇನು ಹೆಚ್ಚು ಅನಿಸೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆರು ತಿಂಗಳ ತನಕನೂ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇದು ನಾನು ಹಾಕ್ಕೊಳ್ತಾ ಇದ್ದೀನಿ, ಯೂಸ್ ಮಾಡ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಟ್ರೈ ಮಾಡ್ಬೋದು ನೋಡಿ. ಇದು ಜುಮ್ಕಿ ಮಲ್ಟಿ ಕಲರ್ ಬರುತ್ತೆ, ಗ್ರೀನು ಮತ್ತು ಪಿಂಕ್ ಎರಡು ಮಿಕ್ಸ್ ಆಗಿರುತ್ತೆ. ಇದು ಅಷ್ಟೇ ಚಿನ್ನದ ತಲೆ ಮೇಲೆ ಹೊಡೆದಂಗೆ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ನೋಡಿ ಬೇಕಾದ್ರೆ ಇದೂ ಚಿನ್ನದ ಜೊತೇಲಿಟ್ಟರೆ ಇದೇ ಒಂದು ಹೊಳಪು ಜಾಸ್ತಿನೇ ಕಾಣಿಸ್ತಾ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಥರದ್ದೆಲ್ಲ ಬಂದಿದೆ, ಇದನ್ನೇ ಟ್ರೈ ಮಾಡ್ಬೋದು ನೀವು ನೋಡಿ. ಇದು ಅಷ್ಟೇ ಪುಟ್ಟ ಜುಮ್ಕಿ ಎಷ್ಟು ಚೆನ್ನಾಗಿದೆ, ಪುಟ್ಟ ಜುಮ್ಕಿ ಓಲೆ ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಳಿಗೂ ಕೂಡ ಹಾಕ್ಬೋದು, ದೊಡ್ಡವರು ಕೂಡ ಹಾಕೋಬೋದು, ಆ ಥರ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಇದು ನೋಡಿ ಓಲೆಗಳು, ನಮ್ಮ ಅಮ್ಮನ ಕಾಲದ ಓಲೆಗಳು ಈ ಥರದ್ರಲ್ಲಿ ತುಂಬ ಬರ್ತಾಯಿತ್ತು ಅವಾಗ. ಪಿಂಕ್ ಹರಳು, ಗ್ರೀನ್ ಹರಳು, ರೆಡ್ಡು ಮತ್ತು ಪಿಂಕು ಮಿಕ್ಸು, ಈ ಥರದ್ದು ಓಲೆಗಳು. ಇದರಲ್ಲಿ ದೊಡ್ಡದು ಚಿಕ್ಕದು ಎಲ್ಲ ಥರದ್ದು ಬಂದಿರುತ್ತೆ, ಎಲ್ಲವೂ ಅಷ್ಟೇ ಸ್ನೇಹಿತರೆ. ಇದು ನೋಡಿ, ಇದು ಅಷ್ಟೇ ಹ್ಯಾಂಗಿಂಗ್ಸ್ ಟೈಪ್ ಇರುತ್ತೆ. ಇದರಲ್ಲೂ ಅಷ್ಟೇ ವೆರೈಟೀಸ್ ಇರುತ್ತೆ, ತುಂಬ ಥರದ್ದು ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಇದನ್ನೆಲ್ಲ ಹೇಳಿದ್ನೆಲ್ಲ, ಮಾರ್ಕೆಟಲ್ಲಿ ಕೂಡ ತೊಗೊಳ್ಬೋದು, ಅಂಗಡಿಗಳಲ್ಲಿ ಬೇಕಾದಷ್ಟು ಮಾರ್ಕೆಟಿಗೆ ಬಂದಿದೆ, ಎಲ್ಲಿ ಬೇಕಾದ್ರೂ ನೀವು ತೊಗೋಬೋದು, ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಅಷ್ಟೇ ಎಷ್ಟು ಚೆನ್ನಾಗಿದೆ, ಸೂಕ್ಷ್ಮವಾಗಿದೆ ಹರಳುಗಳು, ತುಂಬ ಸಣ್ಣ ಸಣ್ಣದು ಬ್ಲ್ಯಾಕ್ ಹರಳುಗಳನ್ನ ಹಾಕಿದ್ದಾರೆ. ಇದು ಬ್ಲ್ಯಾಕ್ ಓಲೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಇದು ಕೂಡ ಅಷ್ಟೇ ಹ್ಯಾಂಗಿಂಗ್ಸು. ಇದು ನೋಡಿ ಚಾಂದ್ಬಲಿ ಥರ. ಇದು ಅಷ್ಟೇ ಡ್ರೆಸ್ಗಳಿಗೆ ಹಾಕ್ಕೋಬೋದು, ಸ್ಯಾರಿಗಳಿಗೂ ಮ್ಯಾಚ್ ಮಾಡಿ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ತುಂಬ ವೆರೈಟೀಸು ಸ್ನೇಹಿತರೆ, ತುಂಬ ವೆರೈಟೀಸ್ ಬಂದಿದೆ. ನೀವು ಮಾರ್ಕೆಟಲ್ಲಿ ನೋಡಿದ್ರೆ ಸಿಗುತ್ತೆ ನಿಮಗೆ. ನೀವು ಈ ಥರದ್ದೆಲ್ಲ ತೊಗೊಂಡು ಹಾಕ್ಕೊಳ್ಬೋದು. ನನ್ನ ವೀಡಿಯೋಸು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ನಿಮ್ಮ ಒಂದು ಲೈಕ್ ಮಾಡೋದ್ರಿಂದ ನನಗೊಂದು ಮೋಟಿವೇಶನ್ ಸಿಗುತ್ತೆ. ದಯವಿಟ್ಟು ಲೈಕ್ ಮಾಡಿ ಅಂತ ನಾನು ಕೇಳ್ಕೊಳ್ತೇನೆ.